ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಪಾರಂಪರಿಕ ವೈದ್ಯ ಶಿವಕುಮಾರ್, SHREE KAMADHENU PANCHAGAVYA CHIKITSHALAYA KR ಪುರಮಿಂದ. ಇವತ್ತು ನಿಮಗೆ ಮಧುಮೇಹದ ಬಗ್ಗೆ ಕೆಲವೊಂದು ಟಿಪ್ಸ್ ಹೇಳ್ಕೊಡ್ತೇವೆ. ಈ ಇನ್ಸುಲಿನ್ ಹಾಕ್ಕೊಳ್ಳೋರೇ ಆಗ್ಬೋದು ಅಥವಾ ಮಾತ್ರೆ ನುಂಗೋರು 500 mg 800 mg ಎಲ್ಲ ನುಂಗ್ತಾರಲ್ಲ, ಇದನ್ನೆಲ್ಲ ನಾವು ಕಡಿಮೆ ಮಾಡಬೇಕು, ನಿಲ್ಲಿಸಬೇಕು. ಮನೆ ವೈದ್ಯ ಪದ್ಧತಿಯಲ್ಲೇ ನಮ್ಮ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತಂದರೆ ಈ ರೀತಿ ಮಾಡಿ ನೋಡಿ. ಪ್ರತಿ ಅಡುಗೆ ಮನೆಯೇ ನಮಗೊಂದು ಔಷಧಾಲಯ ಅಂತ ಆವತ್ತಿನಿಂದ ಅನಾದಿ ಕಾಲದಿಂದ ಇವತ್ತಿನವರೆಗೂ ನಾವು ಲೋಕಾರೂಢಿ ಮಾತೆಲ್ಲ ಆಡ್ಕೊ ಬಂದಿದ್ದೇವೆ. ಆ ಅಡುಗೆ ಮನೆಯೇ ನಾವು ಔಷಧಿಯಾಗಿ ಇಟ್ಕೊಂಡಿರುವಾಗ ಬೇರೆ ಔಷಧಿ ನಮ್ಮ ದೇಹಕ್ಕೆ ಅಗತ್ಯ ಇಲ್ಲ. ಬರೀ ಸಿಂಪಲ್ ಟಿಪ್ಸು, ಮನೆಯಲ್ಲಿ ಸಿಗೋದೇ ಒಂದು 3 ಪದಾರ್ಥಗಳನ್ನ ನೀವು ಬಳಸಬೇಕಾಗತ್ತೆ. ನೋಡಿ, ಒಂದು ಸಮ ಪ್ರಮಾಣದಲ್ಲಿ ಒಂದು ಚಮಚ ಮೆಂತ್ಯ ಕಾಳು, ಒಂದು ಚಮಚ ಅಜ್ವಾಯಿನ, ಒಂದು ಚಮಚ ಸೋಂಪಿನ ಕಾಳು, ಈ ಮೂರನ್ನು ನೀವು ಚೆನ್ನಾಗಿ ಉರಿರಿ. ಒಂದು ಸ್ಟೀಲ್ ಕಡಾಯಿಯಲ್ಲಿ, ಫುಡ್ ಗ್ರೇಡ್ ಕಡಾಯಿಯಲ್ಲಿ ಹಾಕ್ಬಿಟ್ಟು ಹುರಿದ್ಬಿಟ್ಟು ಅದಕ್ಕೊಂದು ಕಾಲು ಚಮಚ ಹಸುವಿನ ತುಪ್ಪ ಹಾಕಿ, ಹುರಿದಾದ್ಮೇಲೆ ಕಾಲು ಚಮಚ ಹಸುವಿನ ತುಪ್ಪ ಹಾಕಬೇಕು. ಇದೆಲ್ಲ ಆದ ನಂತರ ಏನು ಮಾಡಿದ್ರೆ ಚೆನ್ನಾಗಿ ಜಜ್ಜಿ ಅದನ್ನು ಮಿಕ್ಸಿಗೆ ಹಾಕೋದಕ್ಕಿಂತ ನೀವು ಒಂದೊಂದು ಚಮಚನೇ ಹಾಕ್ಕೊಂಡು ಪ್ರತಿದಿನ ಫ್ರೆಶ್ ಆಗಿ ಮಾಡ್ಕೊಂಡು ತಗೊಳ್ಳೋದ್ರಿಂದ ನಿಮ್ಗೆ ತುಂಬ ಉಪಯೋಗ. ಯಾವುದೇ ಒಂದು ಪೌಡರ್ನ ನೀವು ಮೊದಲೇ ಪೌಡರ್ ಮಾಡಿಬಿಟ್ರೆ ಅದರಲ್ಲಿರ್ತಕ್ಕಂಥ ಒಂದು ಪೊಟೆನ್ಷಿ ಶಕ್ತಿ ಕಡಿಮೆ ಆಗಿಬಿಡುತ್ತೆ ವೀಕ್ಷಕರೇ. ಒಂದೊಂದು ಚಮಚವನ್ನೇ ನೀವು ಹಾಕಿ ಮಾಡೋದು, ಒಂದೊಂದು ಸ್ಪೂನ್ ಹಾಕಿ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಅದರಲ್ಲಿರುವ ಪೊಟೆನ್ಷಿ ಎನರ್ಜಿ ನಿಮಗೆ ಕಂಟೆಂಟ್ ಹಾಗೆ ಉಳಿಯುತ್ತೆ. ಇದನ್ನು ಮೂರನ್ನು ಸಮಪ್ರಮಾಣವಾಗಿ ಹುರ್ಕೊಬಿಟ್ಟು ತುಪ್ಪ ಹಾಕಿ, ಕೊನೆಯಲ್ಲಿ ತುಪ್ಪ ಹಾಕಿ ಲೈಟಾಗಿ ಸುಮ್ಮನೆ ಹಂಗೆ ಹುರಿದು ಬಿಟ್ಟು ಅದನ್ನು ಜಜ್ಜಿಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಅದನ್ನು ನೀರಲ್ಲಿ ಕುಡಿಬೇಕು. ನೀರಲ್ಲಿ ಕುಡೋದ್ರಿಂದ ನಿಮಗೆ ಆವತ್ತಿನ ಇನ್ಸುಲಿನ್ ಮತ್ತು ಗ್ಲೂಕೋಸು ಕಂಟ್ರೋಲಿಗೆ ಬರುತ್ತೆ. ನಿಯಮಿತವಾಗಿ 21 ದಿನ ಈ ರೀತಿ ಮಾಡಿದ ನಂತರ ಏನಾಗುತ್ತೆ ಅಂದರೆ ನಿಮಗೆ ಮಾತ್ರೆ ಅಗತ್ಯ, ಇನ್ಸುಲಿನ್ ಅಗತ್ಯ ಕಡಿಮೆ ಆಗ್ತಾ ಬರುತ್ತೆ. ಪರ್ಸೆಂಟ್ ಟು ಪರ್ಸೆಂಟೇಜು ಒಂದೊಂದು ಯೂನಿಟ್ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ನಾಳೆಯಿಂದನೇ ಪ್ರಯತ್ನ ಮಾಡಿ. ಇದ್ರ ಜೊತೆಗೆ ಏನಪ್ಪ ಅಂದರೆ ಆಹಾರ ಕ್ರಮದಲ್ಲಿ ಸ್ವಲ್ಪ ನೀವು ಬದಲಾವಣೆ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಬದಲಾವಣೆ ಅಂದರೆ, ನೀವು 9 ಗಂಟೆಗೆ ತಿಂತಕ್ಕಂಥ ಒಂದು ಬ್ರೇಕ್ಫಾಸ್ಟ್ನ, ತಿಂಡಿಯನ್ನು ಬೆಳಗ್ಗೆ 7:30 8 ಗಂಟೆಗೆ ಮುಗಿಸಿ, ಮಧ್ಯಾಹ್ನ 3 ಗಂಟೆಗೆ ಮಾಡೋ ಊಟವನ್ನು 1:30ಗೆ ಮುಗಿಸಿ, ಸಂಜೆ 8 ಗಂಟೆಗೆ ಮಾಡೋ ಊಟವನ್ನು ಆದಷ್ಟು 5:30 6 ಗಂಟೆ ಒಳಗೆ ಊಟ ಮುಗಿಸ್ಕೊಳ್ಳಿ. ಇನ್ನು ನಿಮ್ಗೆ ಇನ್ನೂ ಒಂದು ಅನುಮಾನ ಇರ್ಬೋದು, ಕೆಲ್ಸಕ್ಕೆ ಹೋಗೋರಿಗೆ ಯಾವ ರೀತಿನಪ್ಪ ತುಂಬ ಅನಾನುಕೂಲ ಅಂತಿರಲ್ಲ, ಅಂಥವ್ರು ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಧಾನವಾಗಿ ಕಂಟ್ರೋಲ್ಗೆ ಬರುತ್ತೆ. 7-8 ಗಂಟೆ ಒಳಗೆ ಊಟ ಮುಗಿಸ್ಕೊಳ್ಳಿ. ಇಲ್ಲಿ ಏನೇ ಮಾಡಿದ್ರು ಕೂಡ ನಾವು ತಿನ್ನುವ ಆಹಾರಕ್ಕೆ ಹಾಗೂ ಮಲಗೋದಕ್ಕೆ 4 ಗಂಟೆ ಅಂತರ ಇದ್ದರೆ ಸರಿಯಾದ ಸಮಯಕ್ಕೆ ಜೀರ್ಣ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಒಂದು ಇನ್ಸುಲಿನ್ ಮತ್ತು ಗ್ಲೂಕೋಸ್ ಕಂಟೆಂಟು ಬಿಡುಗಡೆ ಆಗುತ್ತೆ. ಮೇದೋಜೀರಕ ಗ್ರಂಥಿ ಪ್ಯಾಂಕ್ರಿಯಾಸಿಸು ಕರೆಕ್ಟಾಗಿ ಆಕ್ಟಿವ್ ಆಗುತ್ತೆ. ನಿಮ್ಮ ಬಾಡಿಯಲ್ಲಿ ಗ್ಲೂಕೋಸ್ ಮತ್ತು ಇನ್ಸುಲಿನ್ ಲೆವೆಲು ಕರೆಕ್ಟಾಗಿ ತೋರಿಸುತ್ತೆ. ಅನುಕೂಲ ಆದಾಗಲೆಲ್ಲ ವಾಕಿಂಗ್ ಮಾಡಿ, ಇನ್ನೂ ಅನುಕೂಲ ಆದರೆ ಬರಿಗಾಲಲ್ಲಿ ವಾಕಿಂಗ್ ಮಾಡಿ ನೋಡಿ. ಎಷ್ಟೊಂದು ಉಪಯುಕ್ತ ಆಗುತ್ತೆ ಅಂದರೆ ಬರಿಗಾಲಲ್ಲಿ ವಾಕ್ ಮಾಡೋದ್ರಿಂದ ಮೊದಲು ನಿಮ್ಮ ಹೊಟ್ಟೆ ಮೇಲೆ ಕೆಲಸ ಮಾಡುತ್ತೆ. ಹೊಟ್ಟೆಯಲ್ಲಿ ಯಾವ್ಯಾವ ಆರ್ಗನ್ ಇರುತ್ತೆ, ಈ ಪ್ಯಾಂಕ್ರಿಯಾಸಿಸ್ ಆಗ್ಬೋದು, ಮತ್ತು ಗಾಲ್ ಬ್ಲಾಡರ್ ಆಗ್ಬೋದು, ಮತ್ತು ಅಪೆಂಡಿಕ್ಸ್ ಆಗ್ಬೋದು, ಅರ್ನಿಯಾ ಆಗ್ಬೋದು, ಇವೆಲ್ಲ ಕರೆಕ್ಟಾಗಿ ಕೆಲಸ ಮಾಡುತ್ತೆ ನಿಮಗೆ. ಇದು ಕೆಲಸ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ದೇಹದ ಮೇಲೆ ಯಾವುದೇ ರೀತಿಯಾದ ಕೆಟ್ಟ ಪರಿಣಾಮ ಇರೋದಿಲ್ಲ. ನೋಡಿ, ತಿನ್ನುವ ಆಹಾರದಲ್ಲಿ ಯಾವುದೇ ರೀತಿಯಾದ ವಿಷದ ಅಂಶ ಅಂದರೆ ಉಳಿಯಲ್ಲ ಅಂತ ಅರ್ಥ. ಕೆಟ್ಟ ಪರಿಣಾಮ ಅಂದರೆ ವಿಷದ ಅಂಶ ಉಳಿಯಲ್ಲ ಬಾಡಿಯಲ್ಲಿ, ನೀಟಾಗಿ ಕ್ಲಿಯರ್ ಆಗುತ್ತೆ. ಆವಾಗ ನಿಮಗೆ ಮೋಷನ್ ಸಮಸ್ಯೆ ಕೂಡ ಬರೋದಿಲ್ಲ. ಪ್ರತಿಯೊಂದು ವ್ಯವಸ್ಥೆ ಕೂಡ, ಜೀರ್ಣಾಂಗ, ಜೀರ್ಣಕ್ರಿಯೆ, ಪ್ರತಿಯೊಂದು ವ್ಯವಸ್ಥೆ ಕೂಡ ನಿಮಗೆ ಸರಿ ಹೋಗುತ್ತೆ. ಮಧುಮೇಹಕ್ಕೆ ಈ ಒಂದು ಟಿಪ್ಸನ್ನು ನೀವು 21 ದಿನ ನಿಯಮಿತವಾಗಿ ಮಾಡಿ, ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಅಲೋಪತಿಕ್ ಟ್ಯಾಬ್ಲೆಟ್ಸ್ನ ಅವಾಯ್ಡ್ ಮಾಡ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಪ್ರೇಕ್ಷಕರೇ. ನಮಸ್ಕಾರ.